ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ, ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಹೇಳ್ಕೊಳ್ಳೋ ಅಂಥ ವಿಡಿಯೋ ಏನಲ್ಲ ಇದು. ಸ್ಟಾಪ್ ಮಾಡಬೇಕು ಅಂತ ನಾನು ಎಷ್ಟೇ ಅನ್ಕೊತಾ ಇದ್ದರೂ ನನಗೆ ಸ್ಟಾಪ್ ಮಾಡೋಕ್ಕೆ ಕೆಲವೊಬ್ಬರು ಬಿಡ್ತಾನೇ ಇಲ್ಲ. Back to back back to back ಇವಾಗ ಸೆಲ್ಲರ್ ವಿಚಾರ ಅಲ್ಲಿಗೆ ಬಿಟ್ಟುಬಿಟ್ಟು ಈಗ ನನ್ನ ವಿಚಾರಕ್ಕೆ ಕೆಣಕ್ತಾ ಇದ್ದಾರೆ. ಸೊ ನಾನು ಒಂದು ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳಿನೇ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಡೈಲಿ ವ್ಲಾಗ್ ನೋಡೋರಿಗೆ ನಿಮ್ಗೇನಾದರೂ ಸ್ವಲ್ಪ ಆದರೂ ಅಯ್ಯೋ ಏನಪ್ಪ ಇದು ಇವರು ಇದ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದರೆ, ಸೊ ನೀವು ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿ ಫ್ರೆಂಡ್ಸ್, ಬೇಜಾರಿಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ನಾನು ಕೊಡಲೇಬೇಕು, ಕೌಂಟ್ರ್ ವಿಡಿಯೋ ಮಾಡೋದು ಬೇಡ ಅಂತ ತುಂಬ ಅಂದ್ಕೊಂಡೆ. ಬಟ್ ಅದು ಮಾಡಲಿಲ್ಲ ಅಂದರೆ ನನ್ನ ಮನಸ್ಸಾಕ್ಷಿಗೆ ನಾನೇ ಒಂದು ರೀತಿ ದ್ರೋಹ ಮಾಡ್ಕೊಂಡಂಗೆ. ಸೊ ಮನಸ್ಸಾಕ್ಷಿಗೆ ನಾವು ನಿಯತ್ತಾಗಿರಬೇಕು, ಬೇರೆ ಯಾರಿಗಿರ್ತೀವೋ ಇಲ್ಲೋ, ನಮ್ಮಲ್ಲಿರುವಂತಹ ಆತ್ಮಗೆ, ಆ ಪರಮಾತ್ಮನಿಗೆ ನಾವು ನಿಯತ್ತಾಗಿದ್ದರೆ ಸಾಕು. ಯಾಕೋ ನನ್ನ ಮನಸ್ಸು ತಡೀಲಿಲ್ಲ, ಇವತ್ತು ಶೇರ್ ಮಾಡೋಣ ಬಿಡೋಣ ಅಂತ ಹೇಳಿ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟಿಗೆ ಕ್ಲಾರಿಟಿ ಒಂದು ಕೊಟ್ಬಿಡ್ತೀನಿ. ಏನಂದರೆ ವಿಡಿಯೋಗೂ ವ್ಲಾಗ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ವಿಡಿಯೋ ಅಂತಂದರೆ ನಾವು ಈ ರೀತಿ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಅಥವಾ ಒಂದು ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಕ್ಕೆ ವಿಡಿಯೋ ಅಂತಾರೆ. ವ್ಲಾಗ್ ಅಂದರೆ ಡೈಲಿ ನಾವೇನು ಕೆಲಸ ಮಾಡ್ತೀವಲ್ಲ, ವ್ಲಾಗ್ ಅಂದ್ರೇ ಅದಕ್ಕೆ ಅರ್ಥನೇ ಬೇರೆ ಇದೆ. ನಿಮಗೆ ಅರ್ಥ ಗೊತ್ತಿಲ್ಲ ಅಂದರೆ ಹೋಗಿ ನೋಡಿ. ವಿಡಿಯೋಗೂ ವ್ಲಾಗ್ಗೂ ಕಂಪ್ಯಾರಿಸನ್ ಮಾಡಬೇಡಿ ಒಂದು. ಆ್ಯಂಡ್ ಸೆಕೆಂಡ್ ಥಿಂಗ್, ಇವಮ್ಮ ನನ್ನ ಬಗ್ಗೆ ಮಾತ್ರ ಮಾತಾಡ್ತಾರೆ ಅಂತ ಅಂದ್ಕೊಂಡೆ. ಆದರೆ ಪ್ರೀವಿಯಸ್ ವಿಡಿಯೋದಲ್ಲಿ ಎಲ್ಲನೂ ಇವ್ರು ಯಾರ ಬಗ್ಗೆನಾದರೂ ಮಾತಾಡ್ಕೊಂಡೇ ವಿಡಿಯೋ ಮಾಡಿರ್ತಾರೆ ಫ್ರೆಂಡ್ಸ್. ಹಾಂ, ಪಾಪ ಒಬ್ಬರು ಇವರು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂತ ಹೇಳ್ತಾರೆ ಗೊತ್ತಾ ಈ ಲೇಡಿ. ಅದೇ ಲೇಡಿ ಉತ್ತರ ಕರ್ನಾಟಕದಲ್ಲಿ ಒಬ್ಬರು ಫೇಮಸ್ ಯೂಟ್ಯೂಬರ್ ಒಬ್ರು ಇದ್ದಾರೆ. ಅವರು ಅವರು ಹೇಳ್ಬೋದಾ ಹೇಳ್ಬಾರ್ದೋ ಗೊತ್ತಿಲ್ಲ, ಅವ್ರ ಬಗ್ಗೆನೂ ಕುತ್ಕೊಂಡು ಮಾತಾಡಿದ್ದಾರೆ. ಅವರು ಇವಾಗ ಯೂಟ್ಯೂಬ್ ಮಾಡೋದಂದರೆ ಅವ್ರವ್ರ ಲೈಫ್ ಅವ್ರವ್ರ ಅಪ್ಡೇಟ್ ಕೊಟ್ಕೋತಾರೆ ಅಲ್ವಾ. ಅವಮ್ಮ ಒಂದೇ ಟಾಪಿಕ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಬರೀ ಥರ ಕುತ್ಕೊಂಡು ಮಾತಾಡೋದೆ, ಅವ್ರ ಬಗ್ಗೆ ಇವ್ರ ಬಗ್ಗೆ, ಇವ್ರು ಹಿಂಗೆ ಮಾಡಿದ್ರು ಅವ್ರು ಹಂಗೆ ಮಾಡಿದ್ರು ಅಂತ. ಮೇಡಮ್, ಒಂದು ಸತಿ ನನ್ನ ಚಾನಲಲ್ಲಿ ಹೋಗಿ ನೋಡಿ, ನಾನು ಯಾರದೇ ಕಾಂಟ್ರವರ್ಸಿ ಆಗಲಿ ಅವ್ರಿವ್ರ ಬಗ್ಗೆ ಕುತ್ಕೊಂಡು ವಿಡಿಯೋ ಮಾತಾಡೋದಾಗಲಿ ಯಾವತ್ತೂ ವಿಡಿಯೋ ಮಾಡಿಲ್ಲ. ಹೋಗಿ ಒಂದು ಸತಿ ಒನ್ ಇಯರ್ ಬ್ಯಾಕ್ ವಿಡಿಯೋಗೆ ಹೋಗಿ ನೋಡಿದ್ರು ನನ್ನ ಚಾನಲಲ್ಲಿ ಡೈಲಿ ವ್ಲಾಗ್ಗಳೇ ಇರ್ತವೆ. ಓಕೆ, ಇನ್ಫಾರ್ಮೇಷನ್ ವಿಡಿಯೋ ಇದ್ದರೆ ಮಾತ್ರನೇ ನಾನು ಈ ಥರ ಕುತ್ಕೊಂಡು ಮಾತಾಡೋದು. ಸ್ಯಾರಿ ವಿಚಾರಕ್ಕೆ ಯಾಕೆ ನಾನು ಧ್ವನಿ ಎತ್ತದೆ? ಹೌದು, ಆ ಹುಡುಗಿ ಮಾತಾಡಿರೋ ತಪ್ಪು. ಬಟ್ಟೆ ಬಗ್ಗೆ, ಭಾಷೆ ಬಗ್ಗೆ, ಚಿಕ್ಕ ಯೂಟ್ಯೂಬರ್ ದೊಡ್ಡ ಯೂಟ್ಯೂಬರ್ ಇವೆಲ್ಲ ತಪ್ಪು ಅಂತಾನೆ ನಾನು ಧ್ವನಿ ಎತ್ತಿ ಮಾತಾಡಿರೋದು. ಅಲ್ಲೂ ಹೇಳಿದ್ದೀನಿ, ಆ ಹುಡುಗಿ ಏನು ಮಾತಾಡಿದಾಳೆ ಅದು ಕಂಪ್ಲೀಟ್ಲಿ ತಪ್ಪು ಅಂತಾನೆ. ಸೊ ಅದಕ್ಕೆ ಎಷ್ಟೋ ಜನ ಅಪ್ರಿಷಿಯೇಷನ್ ಮಾಡಿದ್ದಾರೆ, ಓಕೆನಾ.
ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಎರಡು ವಿಡಿಯೋದಲ್ಲಿ ನಾನು ಕಮೆಂಟ್ಗೆ ಆನ್ಸರ್ ಮಾಡ್ತಾ ವಿಡಿಯೋ ಮಾಡಿರೋದು. ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ನೀಟಾಗಿ ಕುತ್ಕೊಂಡು ಕೇಳಿಸ್ಕೊಳ್ಳಿ. ನೀವು ಗೊತ್ತು ಪೆನ್ನು ಪೇಪರ್ ಎತ್ಕೊಂಡು ಬರ್ಕೋತೀರಂತ, ಬರ್ಕೊಳ್ಳಿ ಪರವಾಗಿಲ್ಲ. ಅದಾದಮೇಲೆ ಕ್ಲಾರಿಟಿ ಕೊಟ್ಟಿರೋ ವೀಡಿಯೋಸೇ. ಅದಾದಮೇಲೆ ತುಂಬ ಜನ ಬಂದು ಪಾಪ ಅವ್ರ ಅಮ್ಮನ ಮೇಲೆ, ಅವ್ರ ಅಪ್ಪನ್ನೇ ನೋಡ್ಕೊಂಡಿಲ್ಲ, ಅವ್ರ ಅಮ್ಮನ್ನೇ ನೋಡ್ಕೊಂಡಿಲ್ಲ, ಈ ಥರ ಎಲ್ಲ ಬಂದು ನನಗೆ ಕಮೆಂಟ್ ಹಾಕ್ತಾಯಿದ್ರು. ಆವಾಗ ನಾನು ಹೇಳಿರೋದು ಒಂದು ವಿಡಿಯೋನೇ ಮಾಡಿ ಹೇಳಿದ್ದೀನಿ ನೋಡಿ, ಹೌದು ಅವಳು ತಪ್ಪು ಮಾಡಿದ್ದಾಳೆ, ಹಾಗಂತ ಅವ್ರ ಅಪ್ಪ ಅಮ್ಮ ಮಾತಾಡೋದು, ಅವರಪ್ಪ ಅವ್ರ ಅಮ್ಮನ ಬಗ್ಗೆ ಮಾತಾಡೋಕ್ಕೆ ನಾವ್ಯಾರು ನಾವ್ಯಾರು ಅಂತ ಕೇಳ್ತೀನಿ. ಹೌದು ಅವಳು ಮಾತಾಡಿದ್ದಾಳೆ ಇವರಪ್ಪ ಅಮ್ಮ ಬಗ್ಗೆ, ಯಾರು ಬೈಯರ್ ಅವ್ರ ಅಪ್ಪ ಅಮ್ಮ ಬಗ್ಗೆ, ಅದು ಅವಳ ಏನಂತೀವಿ, ಅವಳ ಮನಸ್ಥಿತಿನ ತೋರಿಸುತ್ತೆ. ಅವಳು ಹಾಗಿದ್ರೆ ಎಲ್ಲೋ ಹೋಗಿ ಏನೋ ತಿಂತಾಳೆ ಅಂತ ಅಂದ್ಕೊಳ್ಳಿ. ಏ ಇಲ್ಲ ಅವಳು ತಿಂದಿದ್ದಾಳೆ ನಾವು ತಿನ್ನೋಣ ಅಂತ ನೀವು ತಿಂತೀರಾ ಮೇಡಮ್? ಏ ಇಲ್ಲಪ್ಪ ಅದು ತಿನ್ನೋ ಅಂಥದ್ದಲ್ಲಪ್ಪ, ಅವಳು ಯಾರೋ ತಿಂತಾಳೆ ಅಂದರೆ ನಮಗೆ ಬುದ್ಧಿ ಇಲ್ವಾ ತಿನ್ನಕ್ಕೆ ಅಂತ ಹೇಳ್ತೀರಾ? ಆ ಹುಡುಗಿ ಕುತ್ಕೊಂಡು ಮಾತಾಡಿದಾಳ, ವ್ಲಾಗಲ್ಲಿ ಹೇಳಿದ್ದಾಳೆ, ವ್ಲಾಗ್ ಬೇರೆ ವಿಡಿಯೋ ಬೇರೆ, ಅರ್ಥ ಮಾಡ್ಕೊಳ್ಳಿ ಫಸ್ಟು ಮಾತಾಡೋಕೆ ಮುಂಚೆ. ನಾನು ಕೌಂಟ್ರ್ ವಿಡಿಯೋ ಕೊಡೋದು ಬೇಡ ಅಂತ ತುಂಬ ಜನ ನಂಗೆ ಹೇಳಿದ್ದಕ್ಕೆ ನಾನು ಮಾಡಿರಲಿಲ್ಲ, ಬಟ್ ನನಗೆ ಯಾಕೋ ಮನಸ್ಸು ಒಪ್ತಿಲ್ಲ, ಅದಕ್ಕೆ ಕೌಂಟ್ರ್ ವಿಡಿಯೋ ಮಾಡ್ತಾಯಿದ್ದೀನಿ ಆಯಿತಾ. ಆ ಹುಡುಗಿ ಏನು ಕುತ್ಕೊಂಡು ಮಾತಾಡಿಲ್ಲ, ತನ್ನ ಕೆಲಸ ಮಾಡ್ತಾ ವ್ಲಾಗಲ್ಲೇ ಬೈದಿರೋದು, ವ್ಲಾಗಲ್ಲೇ ಹೇಳಿರೋದು. ವ್ಲಾಗು ವಿಡಿಯೋಗೂ ತುಂಬ ಡಿಫ್ರೆನ್ಸ್ ಇದೆ, ಅರ್ಥ ಮಾಡ್ಕೊಳ್ಳಿ ಫಸ್ಟು. ಹ್ಞೂ ಆ ಹುಡುಗಿ ಮಾತಾಡಿದ್ಲು ಅಂತ ಕುತ್ಕೊಂಡು ನೀವು ಮಾತಾಡಿದ್ರಿ, ಹೌದು ಆ ಹುಡುಗಿ ಮಾಡಿದಾಳೆ, ನಾನು ಆ ಹುಡುಗಿ ಸರಿ ಅಂತ ಹೇಳ್ತಾ ಇಲ್ಲ, ತಿಳ್ಕೊಳ್ಳಿ ಫಸ್ಟು. ಆಮೇಲೆ ಆ ಹುಡುಗಿ ಆ ಹುಡುಗಿ ಮಾತಾಡಿದ್ದಕ್ಕೆ ನಾನು ಕೌಂಟ್ರಾಗಿ ನಾನು ಅದ್ರ ಮಾಡಿದ್ದು ಅಂತ ಕುತ್ಕೊಂಡು ಹೇಳ್ತೀರಲ್ಲ, ನಿಜವಾಗ್ಲೂ ನಾಚಿಕೆ ಆಗಬೇಕು ನಿಮಗೆ. ಯಾರೋ ಇವಾಗ ಬೀದಿಲಿ ಏನೋ ಹೋಗ್ತಿರ್ತಾರೆ, ಹ್ಞೂ ಇದೇ ಈ ಹುಡುಗಿನೇ ಅಂತ ಅನ್ಕೊಳ್ಳೋಣ, ಎಲ್ಲೋ ಹೋಗ್ತಿರ್ತಾಳೆ, ಏನೋ ಸಿಕ್ತು ತಿಂತಾಳೆ, ನೀವು ತಿಂತೀರಾ ಹೋಗಿ? ಏ ಇಲ್ಲ ಅವಳು ತಿಂದಿದ್ದಾಳೆ ನಾನು ತಿಂತೀನಿ ಹೋಗಿ ಅಂತ ತಿಂತೀರಾ? ಹೊಟ್ಟೆಗೆ ಅನ್ನನೇ ತಾನೇ ತಿನ್ನೋದು. ನಾನು ಹೇಳೋ ಮಾತು ಖಡಕ್ಕಾಗಿರ್ಬೋದು, ಆದರೆ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ಮೇಡಮ್, ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಲ್ವಾ ಯಾರೋ ಪರ್ಸ್ನಲಾಗಿ ಮಾತಾಡ್ತಾ ಇದ್ದಾರೆ ಅಂತ, ಅದು ನೀವೇ ಅಂತನೂ ಗೊತ್ತಲ್ವಾ? ಗೊತ್ತಿದ್ದು ಮತ್ತೆ ಯಾಕೆ ನನಗೆ ಬಂದು ಕಮೆಂಟ್ ಹಾಕ್ತೀರಾ? ನಾನು ಆ ಕಮೆಂಟನ್ನು ಡಿಲೀಟ್ ಮಾಡಿದೆ, ಇಡಬೇಕಿತ್ತು ಅನ್ನಿಸ್ತಾ ಇದೆ ಈಗ ನನಗೆ. ಮೇಡಮ್ ಅವ್ರು ಮಾತಾಡಿರೋದು ನನ್ನ ಬಗ್ಗೆನೇ, ನಿಮ್ಮ ಬಗ್ಗೆ ಅಲ್ಲ. ಅವತ್ತು ನಾನು ಕೌಂಟ್ರ್ ವಿಡಿಯೋ ಕೊಟ್ಟಿದ್ದು, ಆ ಪಂಜಾಬಿ ಅವ್ರು ವಿಡಿಯೋ ಮಾಡಿದಾರಲ್ಲ, ಅದಕ್ಕೆ ಕೌಂಟ್ರ್ ವಿಡಿಯೋ ಯಾಕೆ ಕೊಟ್ಟೆ ಅಂದರೆ ಅವ್ರು ಹೇಳಿರೋ ಇಮ್ಮೆಚ್ಯೂರಿಟಿ ಮಾತು ಇಷ್ಟ ಆಗದೆ ಕೌಂಟ್ರ್ ವಿಡಿಯೋ ಕೊಟ್ಟಿರೋದು. ಅವರೇನೋ ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಕೌಂಟ್ರ್ ವಿಡಿಯೋ ನಾನು ಕೊಟ್ಟಿರೋದಲ್ಲ, ಅರ್ಥ ಮಾಡ್ಕೊ ಫಸ್ಟು. ಪಾಯಿಂಟ್ ಟು ಪಾಯಿಂಟ್ ಹೇಳ್ಬಿಡ್ತೀನಿ, ಹಾಂ ಆಯಿತಾ. ಉತ್ತರ ಕರ್ನಾಟಕದವ್ರ ಬಗ್ಗೆನೂ ಅವಳು ಮಾತಾಡಿದ್ದಾಳೆ. ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಭಾಷೆ ಅದು ಇದು ಅಂತ ಮಾತಾಡೋ ಇದೇ ವ್ಯಕ್ತಿ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಒಬ್ಬರು ಯೂಟ್ಯೂಬರ್ ಇದ್ದಾರೆ ಹಳ್ಳಿ ಲೈಫ್ ಸ್ಟೈಲಲ್ಲಿ, ಅವ್ರು ಯಾರು ಅಂತ ನಿಮ್ಮೆಲ್ರಿಗೂ ಗೊತ್ತು. ಅವರೇನೋ ಅವ್ರ ಕಷ್ಟನ ಹೇಳ್ಕೊಂಡು ವಿಡಿಯೋ ಮಾಡಿದರೆ ಅದನ್ನೂ ಇವರು ಆಡ್ಕೊಂಡೇ ವಿಡಿಯೋ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ಇವಾಗ ನೋಡಿದೆ ಆ ವಿಡಿಯೋಸ್ ಎಲ್ಲ ನೋಡಿದ್ಮೇಲೆ ಗೊತ್ತಾಯಿತು ಇವ್ರ ಬಂಡವಾಳ ಏನು, ಬರೀ ಇವ್ರದ ಅವ್ರ ಇವ್ರ ಬಗ್ಗೆ ಮಾತಾಡೋದೇ ಇವ್ರಿಗೆ ಕೆಲಸ. ಈ ಟೈಮಲ್ಲಿ ಒಂದು ಸ್ಯಾರಿ ಜಗಳ ಸಿಕ್ತಲ್ಲ, ಓ ಒಳ್ಳೆ ಟಾಪಿಕ್ ಸಿಕ್ತು ನನಗೆ ಅಂತ ಕುತ್ಕೊಂಡು ಮಾತಾಡಿದ್ದಾರೆ. Okay, second point, ಅದೇ ಅಮ್ಮ ಹೇಳ್ತಾಳೆ, ಒಂದು ಜಗಳದ ವಿಡಿಯೋ ಹಾಕ್ಬಿಟ್ಟು ಒಂದು ಜಗಳದ ತಮ್ನೇಲ್ ಹಾಕ್ಬಿಟ್ರೆ ವಿಡಿಯೋ ವೈರಲ್ ಆಗ್ಬಿಡ್ತಾವಂತೆ. ಇವಾಗ ಅದೇ ಥರನೇ ನೀವು ಮಾಡ್ತಾ ಇರೋದು ಮೇಡಮ್. ಅದು ಹಳ್ಳಿಯವ್ರಿಗೆ ಹೇಳಿರೋದು ಏನಂತ, ಜಗಳದ್ದು ವಿಡಿಯೋ ಅಂದರೆ ಅವ್ರ ಮನೆ ಜಗಳದ್ದು ಒಂದು ತಮ್ನೇಲ್ ಹಾಕ್ಬಿಟ್ಟು ವಿಡಿಯೋ ಹಾಕಿದ್ರೆ ವೈರಲ್ ಆಗತ್ತಂತೆ. ಹ್ಞೂ, ಎಂಥ ಮನಸ್ಥಿತಿ ಅಮ್ಮದು. ಆಮೇಲೆ ವ್ಲಾಗು ವಿಡಿಯೋಗೂ ವ್ಯತ್ಯಾಸ ಈಗಾಗಲೇ ಹೇಳಿದ್ದೀನಿ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ್, ಒಂದು ಹುಡುಗಿ ಬಗ್ಗೆ, ಅದನ್ನು ನಾನು ಏನು ಹೇಳಿದ್ನಲ್ವಾ, ಆ ಹುಡುಗಿಗೆ ಕೌಂಟ್ರ್ ವಿಡಿಯೋ ಮಾಡೋದಲ್ಲಿ ಸೊ ಸಾರಿ ಫ್ರೆಂಡ್ಸ್, ನಾನು ಬೇಗನೆ ಮುಗಿಸ್ಬಿಡ್ತೀನಿ ವಿಡಿಯೋ, ನನಗೆ ಲೆಂತಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಶಾರ್ಟ್ಕಟ್ಟಲ್ಲಿ ಮುಗಿಸಿದ್ದೆ. ಸೇಮ್ ಇವಮ್ಮ ಎಷ್ಟು ನನ್ನ ಫಾಲೋ ಮಾಡ್ತಾಳೆ ಅಂತ ಅಂದರೆ, ಸೇಮ್ ನಾನು ಏನು ಆ ವಿಡಿಯೋದಲ್ಲಿ ಹೇಳಿದ್ದೀನೋ ಅದೇ ಕಾಪಿ. ಫ್ರೆಂಡ್ಸ್, ನನಗೆ ಜಾಸ್ತಿ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಬೇಗನೆ ಕ ಮುಗಿಸ್ಬಿಡ್ತೀನಿ ಬೇಗ ಅಂತೇಳಿನೇ ಈ ಅಮ್ಮ ಇಪ್ಪತ್ತು ಮೂವತ್ತು ನಿಮಿಷ ತಗೋತಾಳೆ. ಆಯಿತಾ, ಇದೊಂದು ಪಾಯಿಂಟು. ನಂಗೆ ಜಾಸ್ತಿ ಮಾತಾಡೋಕ್ಕೆ ಇಷ್ಟ ಇಲ್ಲ ಇವಳ ಬಗ್ಗೆ. ನಿಜ ನಂಗೆ ಹೆಂಗೆ ಅನ್ನಿಸ್ತಿದೆ ಅಂದರೆ, ಹೇಳ್ತೀನಿ ರೀ ಲಾಸ್ಟ್ವರೆಗೂ. ಸ್ಯಾರಿ ಜಗಳ ಎಲ್ಲೆಲ್ಲೋ ಹೋಗ್ತಾ ಇದೆ, ಯಾರ್ಯಾರಿಗೋ ಟ್ರಿಗರ್ ಆಗ್ತಾ ಇದೆ ಅಂತೆ. ಸ್ಯಾರಿ ಜಗಳ ಎಲ್ಲೂ ಹೋಗ್ತಾ ಇಲ್ಲ, ಅದನ್ನು ತಗೊಂಡು ಹೋಗ್ತಾ ಇರೋದೇ ನೀವು ಮೇಡಮ್, ನಿಮ್ಮಿಂದನೇ ಇದು ಹಿಂಗೆಲ್ಲ ಟರ್ನು ಟ್ವಿಸ್ಟ್ ತಗೊಂಡು ಬರ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ, ಯಾರು ಇದನ್ನ ಟರ್ನು ಟ್ವಿಸ್ಟ್ ಏನು ಮಾಡ್ತಾ ಇಲ್ಲ. ಅವ್ರು ಹೇಳಿದ ಪಂಜಾಬಿದವರು ಇಮ್ಮೆಚುರಿಟಿ ಅಂದಿರೋದಕ್ಕೆ, ಆಮೇಲೆ ಪರ್ಸ್ನಲ್ ವಿಚಾರ ಎಲ್ಲ ಮಾತಾಡ್ತಾರೆ ಅಂತ. ಇನ್ ಕೇಸ್ ನಾನೇನಾದರೂ ಮಾತಾಡಿದರೆ ಅವರು ಒಪ್ಕೋತಾ ಇದ್ದೆ ನಾನು. If in case ನಾನು ಮಾತಾಡಿದ್ದೀನಿ, I am really sorry, ಅವರು ಅವ್ರು ಮಾಡ್ತಾರಂತ ನಾವು ಮಾಡಿದ್ರೆ ಅದಕ್ಕೆ ವ್ಯತ್ಯಾಸ ಇರಲ್ಲ ಅಂತ ನಾನು ಸಾರಿ ಕೇಳ್ತಾ ಇದ್ದೆ. ಬಟ್ ಆದರೆ ಮೇ ಬಿ ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರಾ ನನ್ನ ಮೇಲೆ ಅಂತ ನಾನು ಅವತ್ತು ವಿಡಿಯೋದಲ್ಲಿ ಹೇಳಿದೆ. ಅದಾದಮೇಲೆ ಪಾಪ ಕೆಲವೊಂದು ವಿಚಾರಗಳಲ್ಲಿ ನನಗೆ ಕ್ಲಾರಿಟಿ ಸಿಕ್ತು. ಮ್ಯಾಮ್ ನಿಮ್ಮ ಬಗ್ಗೆ ನಾನು ಹೇಳಿಲ್ಲ, ಪರ್ಸ್ನಲಾಗಿ ಮಾತಾಡ್ತಾರೋ ಒಬ್ಬ ವ್ಯಕ್ತಿ ಮೇಲೇ ನಂಗೆ ಬೇಜಾರಿದ್ದಿದ್ದು, ನಾನು ಅವ್ರಿಗೆ ಹೇಳಿದ್ದೀನಿ. ಅವ್ರಿಗೆ ಹೇಳೋ ಬರದಲ್ಲಿ ಸೆಂಟ್ರಲ್ಲಿ ನಿಮ್ಮದು ಒಂದು ಎರಡು ಮೂರು ತೊಗೊಂಡು ಮಾತಾಡಿದ್ದೀನಿ ಅಷ್ಟೇ ಬಿಟ್ಟರೆ ನೀವು ಮಾಡ್ತಾ ಇರೋ ವಿಡಿಯೋದಲ್ಲಿ ಕ್ಲಾರಿಟಿ ಆಗಲಿ ಕ್ಲಿಯರ್ ಆಗಲಿ ಎಲ್ಲನೂ ಇರುತ್ತೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಮಗೆ ಸ್ಯಾರಿ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದ್ದೆ ನಿಮ್ಮ ವಿಡಿಯೋಯಿಂದ ಅಂತಲೂ ಹೇಳಿದ್ದಾರೆ ಅವರೇನೆ. ಅರ್ಥ ಮಾಡ್ಕೊಳ್ಳಿ, ಅಲ್ಲಿಗೆ ಗೊತ್ತಾಯಿತು ನನಗೆ, ಛೇ ಎಂಥ ವಿಡಿಯೋ ಮಾಡಿಬಿಟ್ಟೆ ನಾನು, ಮಾಡಬಾರ್ದಿತ್ತೇನೋ. ಮೇ ಬಿ ಅವರು ನಾನು ಮಾತಾಡದೇ ಇರೋ ವಿಡಿಯೋನ ಅವ್ರು ನೋಡಿ ಮೇ ಬಿ ನಾನೇ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ ಅಂತ ಅದಕ್ಕೆ ಕ್ಲಾರಿ ಕ್ಲಾರಿಟಿ ಕೊಟ್ಟನೆ ಹೊರ್ತು ನಿಮ್ಮನ್ನ ವಹಿಸ್ಕೊಂಡು ಮಾತಾಡಬೇಕು ಅಂತ ಕ್ಲಾರಿಟಿ ಕೊಟ್ಟಿರೋ ವಿಡಿಯೋ ಅಲ್ಲ. ಫಸ್ಟು ಮೈಂಡ್ ತೆಗೆದು ನೋಡಿ ಮಾತಾಡಿ. ಸೆಕೆಂಡ್ ಒನ್, ನಾನು ಮಾತಾಡಿರೋ ವಿಡಿಯೋಗಳು ಎಷ್ಟು ಆ ಅಮ್ಮ ಫಾಲೋ ಮಾಡ್ತಾಳೆ, ನನ್ನನ್ನು ಕಾಪಿ ಮಾಡ್ತಾಳೆ ಅಂದರೆ ಕರ್ಮ ಕರ್ಮ ಎಲ್ರಿಗೂ ಒಂದೇ ಗುರು. ಇಷ್ಟು ದಿನ ನೀನು ಬಾಯಲ್ಲಿ ಕರ್ಮ ಅಲ್ಲ ಪುಣ್ಯದ ಮಾತು ಬರ್ತಿರ್ಲಿಲ್ಲ.
ಆದರೆ ಇವತ್ತು ಬರ್ತದೆ. ಯಾಕೆ ಹೇಳೋ, ನನ್ನ ವಿಡಿಯೋನ ಅಷ್ಟು ಕಾಪಿ ಮಾಡ್ತೀಯಾ, ನನ್ನನ್ನು ಅಷ್ಟು ಕಾಪಿ ಮಾಡ್ತೀಯಾ ಅಂತ. ಯಾರೊಬ್ರು ಯಾರು ಕಾಪಿ ಮಾಡ್ಕೊಂಡು ಜೀವನ ಮಾಡೋ ಅವಶ್ಯಕತೆ ಇಲ್ಲ. ನಾನು ಹೇಳ್ತೀನಿ, ನನ್ನನ್ನು ಕಾಪಿ ಮಾಡಬೇಡ, ನಾನು ಮಾತಾಡೋ ಮಾತುಗಳನ್ನು ಕಾಪಿ ಮಾಡಬೇಡ, ನನ್ನ ಜೀವನದಲ್ಲಿ ನಡ್ಕೊಂಡು ಹೋಗೋ ರೀತಿನ ಕಾಪಿ ಮಾಡ್ಕೊ, ಅವ್ರ ಥರ ನಾನು ಬದುಕಬೇಕಪ್ಪ ಅಂತ ಆ ಥರ ಕಾಪಿ ಮಾಡ್ಕೊ. ಇಷ್ಟು ದಿನ ಬರದೇ ಇರೋ ಕರ್ಮನ ಮಾತು ಈ ಅಮ್ಮನ ಬಾಯಲ್ಲಿ ಬರ್ತಾ ಇದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಹೇಳೋ ಪ್ರತಿಯೊಂದು ಮಾತು ಆ ಅಮ್ಮಂಗೆ ನೀಟಾಗಿ ಬರ್ಕೊಂಡು ಕುತ್ಕೊಂಡಿದ್ದಾಳೆ, ಆಯಿತಾ? ಹೊಸ ವರ್ಷ ಸ್ಟಾರ್ಟ್ ಆಗಿದೆಯಂತೆ. ಯಾವುದು ಹೊಸ ವರ್ಷ ಸ್ಟಾರ್ಟ್ ಆಗಿಲ್ಲ ಮೇಡಮ್, ಅದು ನೀವು ಮಾತಾಡ್ತಾ ಇರೋದಕ್ಕೇ ಎಲ್ರಿಗೂ ಇರಿಟೇಟ್ ಆಗಿಬಿಟ್ಟು ಯೂಟ್ಯೂಬ್ ಮೇಲೆ ಜಿಗುಪ್ಸೆ ಬಂದುಬಿಟ್ಟಿದೆ. ಈ ಅಮ್ಮನ ವೀಡಿಯೋ ತೆಗೆದ್ರೆ ಫ್ರೆಂಡ್ಸ್ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿರೋದೆ. ನಾನು ವೀಡಿಯೋದಲ್ಲಿ ಹೋಗಿ ನೋಡಿ, ಒಂದು ವಾರದಿಂದ ವೀಡಿಯೋಸ್ ಬಿಟ್ಟರೆ ಅದಕ್ಕೆ ಹಿಂದಿನ ವೀಡಿಯೋಸ್ ಎಲ್ಲ ನೀವು ಹೋಗಿ ನೋಡಿದ್ರೆ ಡೈಲಿ ಬ್ಲಾಗ್ಗಳೇ ನಾನು ಅಪ್ಲೋಡ್ ಮಾಡಿರ್ತೀನಿ. ಪರವಾಗಿಲ್ಲ, ನಂಗೆ ಐನೂರು ವ್ಯೂಸ್ ಬರಲಿ, ಇನ್ನೂರು ವ್ಯೂಸ್ ಬರಲಿ ಸಾಕು, ನಾನು ಅಷ್ಟೇ ಮಾಡ್ದವಳು. ಕಾಂಟ್ರವರ್ಸಿ ಇಟ್ಕೊಂಡು ಬೆಳೆಯೋಣ ಅಂತ ಟ್ರೈ ಮಾಡ್ತಾ ಇರೋದು ಈವಮ್ಮ, ಓಕೆನಾ? ತುಂಬ ಬೇಜಾರಾಯಿತು ಅಂತೆ. ಹಾಗೆ ಅಲ್ವಾ ಬೇರೆಯವ್ರಿಗೂ ಮೇಡಮ್, ಅಲ್ವಾ? ಅವ್ರು ಹೇಳ್ತಾರೆ ತುಂಬ ಬೇಜಾರಾಯಿತು. ಹೌದು, ನಂಗೆ ಬೇಜಾರಾಯಿತು. ಯಾಕೆ ನೀವು ಅವ್ರ ಪರ್ಸ್ನಲ್ ಬಗ್ಗೆ ಮಾತಾಡಬೇಕು? ಅವಳು ಮಾತಾ ಅವಳು ತಿಂತಾಳೆ ಮತ್ತು ನೀವು ಹೋಗಿ ತಿಂತೀರಾ? ಅವ್ರ ಗಂಡ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ, ಮತ್ತು ನಿಮ್ಮ ಗಂಡ ನೋಡ್ಕೋತಾರಾ? ಅವ್ರ ಮಕ್ಕಳನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾರೆ, ನೀವು ಕರ್ಕೊಂಡು ಹೋಗ್ತೀರಾ? ವಿಡಿಯೋ ಮಾಡಿ ಹಾಕ್ತೀರಾ? ಅವ್ರು ನೋಡಿ ಪುಟ್ಟ ಮಗುನ ಹಿಡ್ಕೊಂಡು ವಿಡಿಯೋ ಮಾಡ್ತಾರೆ. ನಾನು ಆ ಹುಡುಗಿ ಸರಿ ಅಂತ ಹೇಳ್ತಾ ಇಲ್ಲ, ನೀವು ಕಂಪ್ಯಾರಿಸನ್ ಮಾಡ್ತಾ ಇದ್ದೀರಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಹುಡುಗಿ ಮಾತಾಡಿದ್ಲಂತೆ, ಅದಕ್ಕೆ ಈ ಅಮ್ಮ ಕುತ್ಕೊಂಡು ಮಾತಾಡಿದ್ಲಂತೆ. ಬುದ್ಧಿ ಇಲ್ವಾ? ಅವಳು ಮಾಡ್ತಾಳೆ, ಅವಳು ತಿಂತಾಳೆ, ನಾನು ಅದೇ ಹೇಳ್ತಾ ಇದ್ದೀನಿ. ಅವ್ರು ಮಾಡ್ತಾರಂತ ನೀವು ಹಂಗೆ ಮಾಡಿ ನಿಂತ್ಕೊಂತೀರಾ? ನಾಳೆ ಇನ್ನೊಬ್ರು ಇನ್ನೇನೋ ಮಾಡ್ತಾರೆ, ಅದಕ್ಕೋಗಿ ನೀವು ಹಿಂಗೆ ವಿಡಿಯೋ ಮಾಡಿ ಹಾಕ್ತೀರಾ? ಮಾತಾಡೋದು ಬೇಡ ಬೇಡ ಅಂತಂದರೆ ಸುಮ್ಮನೆ. ಹಾಂ, ಜಗಳ ಸ್ಟಾರ್ಟ್ ಆದಾಗ, ಸ್ಯಾರಿ ಜಗಳ ಏನು ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸು, ಟೂ ಡೇಸ್ ಆದಮೇಲೆ ನಾನು ವಿಡಿಯೋ ಮಾಡಿದ್ದು. ಮೇ ಬಿ ಇವರೆಲ್ಲ ಮಾಡಿಬಿಟ್ಟಿದ್ರು, ಇವಾಗ ಏನು ಈ ವಿಡಿಯೋಸ್ ಎಲ್ಲ ಮಾಡ್ತಾ ಇದಾರಲ್ಲ ಅವರೆಲ್ಲ ಮಾಡಿಬಿಟ್ಟಿದ್ರು ಆಲ್ರೆಡಿ. ನಾನು ಮೂರನೇ ಅವಳು, ಎರಡನೇ ಐದನೇ ಅವಳೇನೋ ಕರೆಕ್ಟು, ಐದನೇ ಅವಳು ಆರನೇ ಅವಳು ಆವಾಗ ನಾನು ಮಾಡಿದ್ದು. ಇವಮ್ಮ ಹೇಳ್ತಾಳೆ, ಜಗಳ ಸ್ಟಾರ್ಟ್ ಆದಾಗ ಎಲ್ಲರೂ ಒಂದೇ ಸಾರಿ ಧ್ವನಿ ಎತ್ತಿದಂತೆ. ಅಕ್ಕೋ, ನಾನು ಒಂದೇ ಸಾರಿ ಧ್ವನಿ ಎತ್ತಿಲ್ಲಕ್ಕ, ನಾನು ಎತ್ತಿದ್ದು ಟೂ ಡೇಸ್ ಆದಮೇಲೆ. ನೀವೆಲ್ಲ ಮಾಡಿ ಬಿಟ್ಟಿದ್ರಲ್ಲ ಆಮೇಲೆ ನಾನು ಮಾಡಿದ್ದು. ಎಲ್ಲರೂ ಒಟ್ಟಿಗೆ ಏನು ಧ್ವನಿ ಎತ್ತಿಲ್ಲ, ತಿಳ್ಕೊ ಫಸ್ಟು. ಇವಾಗ ಕನ್ಫ್ಯೂಸಲ್ಲಿ ಇವಮ್ಮಂಗೆ ಹೆಂಗೆಂಗೋ ಆಗ್ತಾ ಇದೆಯಂತೆ, ಕನ್ಫ್ಯೂಷನ್ನಲ್ಲೇ ಇದ್ದಾಳಂತೆ ಇವಮ್ಮ. ಆ ಅಮ್ಮ ಹೇಳೋದು, ಸ್ಯಾರಿ ನಾವು ಮಾತಾಡಿದಾಗ ಜಗಳ ಎಲ್ಲ ಶುರುವಾದಾಗ ಎಲ್ಲರೂ ಒಂದೇ ಸತಿ ಧ್ವನಿ ಎತ್ತಿದ್ವಿ, ಈಗ ಎಲ್ರಿಗೂ ಕನ್ಫ್ಯೂಷನಲ್ಲಿದೆ ಎಲ್ಲನೂ, ಯಾರೂ ಕನ್ಫ್ಯೂಷನ್ ಇಲ್ಲ, ಏನೇನು ಮಾಡ್ತಾ ಇದ್ದೀವಿ ಅಂತ ನಮಗೇನು ಕ್ಲಾರಿಟಿ ಇದೆ. ನಾವು ಧ್ವನಿ ಎತ್ತಿದ್ದೀವಿ ಹೌದು, ಆ ಹುಡುಗಿ ಮಾತಾಡಿದ ತಪ್ಪು, ಸಾರಿ ಕೇಳಬೇಕಮ್ಮ ಅಂತ ಹೇಳಿದ್ವಿ. ಅದಾದಮೇಲೆ ಹುಡುಗಿ ಸಾರಿ ಕೇಳಲಿಲ್ಲ. ಮತ್ತು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕೆ ನಮಗೂ ಕೆಲಸಗಳಿದ್ದಾವೆ. ಬಂದಿರೋ ಕಮೆಂಟ್ಗಳಿಗೆ ಆನ್ಸರ್ ಮಾಡಿ ವೀಡಿಯೋಸ್ ಮಾಡ್ತಾಯಿದ್ನೆ ಹೊರ್ತು ಅವ್ರಿವ್ರ ಬಗ್ಗೆ ಕೂತ್ಕೊಂಡು ಮಾತಾಡೋ ಅಷ್ಟು ಪುರ್ಸೊತ್ತು ನಮಗಿಲ್ಲ ಮೇಡಮ್, ನಿಮ್ಗೆ ಇರ್ಬೋದೇನೋ. ಪ್ರತಿ ವಿಡಿಯೋ ಕೂತ್ಕೊಂಡು ಮಾತಾಡೋದೆ. ಇವು ಅಮ್ಮಂದು ಒಂದು ಡೈಲಿ ವ್ಲಾಗ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಮತ್ತು ನಮ್ಗೆ ಹೇಳ್ತಾಳೆ ಇಂಥ ವ್ಲಾಗ್ ಯಾಕೆ ಮಾಡ್ಬೇಕು ನೀವು ಅಂತೆ. ನನ್ನ ಇಷ್ಟ, ನನಗೆ ಅನಿಸಿದ್ದು ನಾನು ಹೇಳಿದ್ದೀನಿ. ನಿಮ್ಮ ಥರ ಬೇರೆಯವ್ರ ಬಗ್ಗೆ ಕೂತ್ಕೊಂಡು ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್, ಆಯಿತಾ? ನಾನು ಸಪೋ ಇವರು ಹಾಂ ಇವ್ರು ಮೇಡಮ್ ಅವರು ವಿಡಿಯೋ ಮಾಡಿದ್ದಾರೆ. ಒಂದು ಸತಿ ಅವ್ರಿಗೆ ಸಪೋರ್ಟ್ ಆಗೋ ಥರ ವಿಡಿಯೋ ಮಾಡಿದ್ದೇನಂತೆ, ಇನ್ನೊಂದು ಸತಿ ಅವ್ರಿಗೆ ವಿರುದ್ಧವಾಗಿ ವಿಡಿಯೋ ಮಾಡಿದ್ದೀನಂತೆ. ಯಪ್ಪ, ಇವ ಅಮ್ಮಂಗೆ ನಿಜವಾಗ್ಲೂ ತಲೆ ಇದೆಯಾ ಇಲ್ಲ ಸ್ಕ್ರೂ ಏನಾನ ಬಿದ್ದೋಗಿದೆಯಾ ಗೊತ್ತಿಲ್ಲ ಗುರು. ನಾನು ಅವತ್ತಿಂದ ಇವತ್ತರೆಗೂ ಒಂದೇ ಮಾತು ಹೇಳ್ತಾ ಇರೋದು, ಹೌದು ಆ ಹುಡುಗಿ ಮಾಡಿರೋದು ತಪ್ಪು, ಆದರೆ ತಂದೆ ತಾಯಿನ ಎಳಿಬೇಡಿ ಅಂತ ಹೇಳಿದ್ದೀನಿ ಇನ್ನೊಂದು ವಿಡಿಯೋದಲ್ಲಿ. ಅದು ಅವ್ರಿಗೆ ಪರ ವಿರೋಧ ಥರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನಿಮಗಿಂತ ಹೆಚ್ಚು ಧ್ವನಿ ಎತ್ತದವಳು ನಾನು. ಧ್ವನಿ ಎತ್ತಿದ್ದೀನಿ ಯಾವ ಥರ? On the good way, not a cross way. ನಿಮ್ಮ ಥರ ಮೈಲಾ ಮೈಲಾ ಸುತ್ತಿ ಏನೋ ಮೈಲಾರ ಸುತ್ತಿ ಸಂತೆಗೆ ಹೋದಿ ಏನೋ ಗಾದೆ ಇದೆ, ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ನೋಡ್ಕೊಳ್ಳಿ, ಓದ್ಕೊಳ್ಳಿ. ಹಾಗೆ ನಾವು ಹಂಗೆಲ್ಲ ಮೈಲಾರಿ ಸುತ್ಕೊಂಡೆಲ್ಲ ಬಂದಿಲ್ಲ. ಡೈರೆಕ್ಟ್ ನಮ್ಮ ಪಾಯಿಂಟ್ ಏನಿತ್ತು, ನೀನು ಮಾಡಿರೋದು ತಪ್ಪು, ತಪ್ಪಮ್ಮ, ಹಂಗೆ ಮಾತಾಡಬಾರ್ದಿತ್ತು, ಚಿಕ್ಕ ಯೂಟ್ಯೂಬರ್ ಸಾರಿ ಕೇಳು, ಅವ್ರ ಮನೆಯವ್ರ ಬಗ್ಗೆ ಮಾತಾಡಿದ್ಯಾ ಸಾರಿ ಕೇಳು, ಇಷ್ಟು ಹೇಳಿ ವೀಡಿಯೋನ ಎಂಡ್ ಮಾಡಿದ್ವಿ. ಯಾವಾಗ ಅವ್ರ ಅಪ್ಪ ಅಮ್ಮ ಬಗ್ಗೆ ಮಾತಾಡಿದ್ರು ಕಮೆಂಟ್ ಸೆಕ್ಷನಲ್ಲಿ ಬಂದು ನಿಮ್ಮ ಥರ ನಂಗೆ ಮೆಂಟಾಲಿಟಿ ಇದ್ದಿದ್ರೆ ನಾನು ಕುತ್ಕೊಂಡು ಅವ್ರ ಅಮ್ಮ ಹಿಂಗೆ ಇವ್ರ ಅಪ್ಪ ಹಿಂಗೆ ಅಂತ ಮಾತಾಡ್ತಾ ಇದ್ದೆ. ಬಟ್ ನನಗೆ ಯಾರೋ ತಿಂತಾರೆ ಅವ್ರ ಮನೇಲಿ ಏನೋ ಚೆನ್ನಾಗಿದೆ ಅಂದರೆ ನಂಗೆ ಇಷ್ಟ ಆಗಲ್ಲ. ನಮ್ಮ ಮನೇಲಿ ಇದೆಯಾ ಇದೇ ತಿನ್ನೋಣಪ್ಪ, ಸುಮ್ಮನೆ ಯಾಕೆ ಅವ್ರ ಮನೆ ಬೇಡ, ಅವ್ರೇನೋ ತಿನ್ಕೊಳ್ಳಿ ಬಿಡು ಅಂತ ಅನ್ನೋಳು ನಾನು, ತಿಳ್ಕೊ. ಆಮೇಲೆ ನೀವು ಮಾತಾಡಿದ್ದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲ, ನೀವು ಮಾತಾಡಿರೋದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲ, ಮತ್ತು ನೀವು ಯಾಕೆ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಳೆ ಅವಮ್ಮ. ನೀನು ಯಾಕಮ್ಮ ಮಾಡ್ತಾಯಿದ್ದೀಯ ಮತ್ತೆ, ನೀನು ಫಸ್ಟ್ ಸ್ಟಾಪ್ ಮಾಡಮ್ಮ ತಾಯಿ, ಅವ್ರ ಸೆಲ್ಲರ್ ಯಾರಿದಾರೋ ಬೈಯರ್ ಯಾರಿದಾರೋ ಅವ್ರ ಪ್ರಾಬ್ಲಮ್ ಅವ್ರು ನೋಡ್ಕೋತಾರೆ, ಇವಾಗ ನೀನು ಮಧ್ಯದಲ್ಲಿ ಯಾಕೆ ಮಾತಾಡ್ತಾ ಇದೀಯಾ, ಹಾಗೇನೆ ಎಲ್ಲರೂ ವಿಡಿಯೋ ಮಾಡ್ತಾ ಇರೋದು ತಿಳ್ಕೊ ಫಸ್ಟು, ಓಕೆನಾ? ಅಯ್ಯೋ ಅಮ್ಮ ಹೇಳ್ತಾಳೆ ನಾನು ಮಾತಾಡೋದ್ರಲ್ಲಿ ಕ್ಲಾರಿಟಿನೇ ಇಲ್ವಂತೆ, ಅದು ಏನು ಮಾತಾಡ್ತಾರೋ ಗೊತ್ತಿಲ್ವಂತೆ. ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲದೇ ಇಷ್ಟು ದಿನ ನನ್ನ ಫಾಲೋ ಮಾಡಿ ನಾನು ಹಾಕಿರೋ ಪಾಯಿಂಟ್ಗಳೆಲ್ಲ ಹಾಕಿ, ಅದರಲ್ಲೂ ಎಷ್ಟೊಂದರಲ್ಲಿ ಫ್ರೆಂಡ್ಸ್ ನಾನು ಏನು ಪಾಯಿಂಟ್ ಮಾಡಿದ್ದೀನಿ ಗೊತ್ತಾ, ಆ ಪಾಯಿಂಟನ್ನು ತಗೊಂಡು ಅವಳ ವಿಡಿಯೋದಲ್ಲೂ ಮಾತಾಡಿದ್ದಾಳೆ, ನಾನು ಎಲ್ಲೂ ಹೇಳಿಲ್ಲ. ಫಸ್ಟ್ ಆಫ್ ಆಲು ನನಗೆ ಈ ಥರ ಏನು ಯಾರು ಇವ್ರು ಪರ್ಸ್ನಲಾಗಿ ಮಾತಾಡ್ತಾ ಇದ್ದಾರೆ, ಯಾರಾದರೂ ಮಾತಾಡ್ತಾ ಇದ್ದಾರಾ ಯೂಟ್ಯೂಬಲ್ಲಿ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ, ಓಕೆನಾ?
ಅವಮ್ಮಷ್ಟಕ್ಕೆ ಅವಮ್ಮಮ್ಮೆ ಬಂದು ಸಿಕ್ಕಾಕ್ಕೊಂಡಿದ್ದು ಫ್ರೆಂಡ್ಸ್. ಬಂದು ನನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದಾಳೆ, ಏನಂತ, ಮೇಡಮ್ ಅವು ಅವಮ್ಮ ಬೈದಿರೋದು ನಿಮಗಲ್ಲ, ನನಗೆ, ನಾನೇ ಪರ್ಸ್ನಲ್ ಮಾತಾಡ್ತಾ ಇರೋದಂತ. ಇವ ಅಮ್ಮ ಒಪ್ಕೊಂಡ್ಮೇಲೆ ನಂಗೆ ಗೊತ್ತಾಗಿದ್ದು ಫ್ರೆಂಡ್ಸ್. ಇಲ್ಲಾಂದರೆ ನಾನೇನಕ್ಕೆ ವ್ಲಾಗ್ ಮಾಡಿ ಹಾಕ್ತಾ ಇದ್ದೆ, ವಿಡಿಯೋ ಮಾಡಿ, ಸಾರಿ ವ್ಲಾಗ್ ಅಲ್ಲ, ನಾನು ವ್ಲಾಗ್ ಮಾಡಿರಲಿಲ್ಲ, ವಿಡಿಯೋ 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 ಮಾಡಿ ಅಪ್ಲೋಡ್ ಮಾಡಿದ್ದಿದ್ದು. ಹಾಂ, ಇವಾಗ ಈ ಥರ ನಾನು ಏನು ಮಾತಾಡಿಬಿಟ್ಟು ನೋಡಿ, ನಮಗೆ ಕನ್ನಡ ನೀಟಾಗಿ ಬರುತ್ತೆ. ಎಲ್ಲಿ ಕಾಮ ಕೊಡಬೇಕು, ಎಲ್ಲಿ ಫುಲ್ ಸ್ಟಾಪ್ ಕೊಡಬೇಕು, ಎಲ್ಲಿ ಗ್ಯಾಪ್ ಕೊಡಬೇಕು. ಇವಮ್ಮ ಮೊದಲು ಮಾತಾಡ್ತಾ ಇದ್ದಿದ್ದಕ್ಕೂ ಇವಾಗ ಮಾತಾಡೋದಕ್ಕೂ ನಂತರನೇ ಏನಾದರೂ ಒಂದು ಮಾತಾಡೋದು ಹಿಂಗಿರೋದು, ಏನೋ ಯಮ್ಮ ಕರೆಕ್ಟಾಗಿ ಮಾತಾಡ್ತಾ ಇದ್ದಾಳೆ ಅನ್ನೋ ಥರ. ಒಬ್ರನ್ನ ಕಾಪಿ ಮಾಡಬೇಕು, ಯಾವುದ್ರಲ್ಲಿ ಒಳ್ಳೆ ರೀತಿಯಲ್ಲಿ, ಕೆಟ್ಟ ರೀತಿಯಲ್ಲಂತೂ ಅಲ್ವೇ ಅಲ್ಲ. ಅರ್ಥ ಮಾಡ್ಕೊಳ್ಳಿ ಫಸ್ಟು. ನಾನು ಮಾತಾಡೋದ್ರಲ್ಲಿ ಕ್ಲಾರಿಟಿ ಇಲ್ಲ ಅಂತ, ಮತ್ತು ಅಷ್ಟೂ ನಾನು ಮಾತಾಡಿರೋ ಮಾತುಗಳನ್ನು ಏನಕ್ಕೆ ನೀವು ಬರ್ಕೊಂಡು ನಿಮ್ಮ ವಿಡಿಯೋದಲ್ಲಿ ಹೇಳ್ಕೊತಾ ಇದ್ದೀರಾ? ಅದರಲ್ಲೇ ಗೊತ್ತಾಗುತ್ತೆ ನಾನು ಎಷ್ಟು ಕ್ಲಿಯರಾಗಿ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಸಮಾಜ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿರಲ್ವಂತೆ ಫ್ರೆಂಡ್ಸ್. ನೀವೆಲ್ಲ ಬಟ್ಟೆ ಕಟ್ಕೊಂಡು ಕೂತ್ಕೊಂಡಿದ್ದೀರಾ? ಯಾರ್ದು ಸರಿ ಯಾರ್ದು ತಪ್ಪು ಅಂತ ಗೊತ್ತಾಗ್ತಾ ಇದೆಯಾ? ಸ್ಯಾರಿ ವಿಚ್ ವಿಷಯ ವಿಷಯನ ಎಲ್ಲೆಲ್ಲೋ ತಗೊಂಡೋಗ್ತಾ ಇರೋದು ಯಾರು? ಹೋಗಿ ಉಗಿರಿ. ನನಗೆ ಕಮೆಂಟಲ್ಲಿ ಮಾಡ್ತಾಯಿದ್ರು ತುಂಬ ಜನ, ಯಾರು ನಿಮ್ಮ ಹೆಸರನ್ನು ಹೇಳಿನೇ ಕಮೆಂಟ್ ಮಾಡ್ತಾಯಿದ್ರು. ನಾನು ಡಿಲೀಟ್ ಮಾಡಿದೆ, ಯಾಕೆ ಗೊತ್ತಾ? ಬೇಡ ಅವರಿಗೆ, ಸುಮ್ಮನೆ ಯಾಕೆ ಬಂದು ಅವರು ಕಮೆಂಟ್ ನೋಡ್ತಾರೆ ಅಂತ. ಆದರೆ ನೀವು ನನ್ನ ಬಗ್ಗೆ ಮಾಡಿರೋ ಕಮೆಂಟನ್ನು ಇಟ್ಕೊಂಡಿದ್ದೀರಾ, ನನ್ನ ಪರವಾಗಿ ಬಂದಿರೋ ಕಮೆಂಟ್ಗಳನ್ನು ಡಿಲೀಟ್ ಮಾಡಿದ್ರೆ ಇದರಲ್ಲೇ ನಿಮ್ಮ ಯೋಗ್ಯತೆ ಗೊತ್ತಾಗತ್ತೆ. ನಾನು ನಿಮ್ಮ ಪರವಾಗಿ ಬಂದಿರೋ ಮೆಸೇಜ್ಗಳನ್ನು ಇಟ್ಕೊಂಡಿರ್ತೀನಿ. ಯಾರೂ ನಿಮ್ಮ ಪರವಾಗಿ ಒಂದು ಮೆಸೇಜು ಮಾಡಿರಲಿಲ್ಲ, ಒಂದು ಕಮೆಂಟು ನಂಗೆ ಬಂದಿಲ್ಲ. ಎಲ್ಲ ನಿಮ್ಮ ಬಗ್ಗೆ ನೆಗೆಟಿವ್ ಆಗೇ ನಂಗೆ ಕಮೆಂಟ್ ಬಂದಿದ್ದಿದ್ದು. ನನ್ನ ಚಾನಲಲ್ಲಿ ಅವ್ರು ಕಮೆಂಟ್ ಮಾಡಿದ್ದಿದ್ದು. ಹೆಸರು ತಗೊಂಡಿರೋ ಕಾರಣ ನಾನು ಎಲ್ಲದನ್ನು ಡಿಲೀಟ್ ಮಾಡಿದ್ದೀನಿ. ತುಂಬ ಜನಕ್ಕೆ ನನ್ನ ಚಾನಲಲ್ಲಿ ಬಂದು ಕಮೆಂಟ್ ಮಾಡೋ ಇದಿಲ್ಲ, ಅದಕ್ಕೆ ಹೋಗ್ಬಿಟ್ಟು ಬೈಕೆ ಒಂದಿಬ್ಬರು ಮೂರು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಇಲ್ಲ. ತುಂಬ ಜನ ನನ್ನನ್ನು ಮಾತಾಡೋದನ್ನು ಇಷ್ಟಪಟ್ಟು ನಾನು ಕರೆಕ್ಟಾಗಿ ಮಾತಾಡ್ತೀನಿ ಅಂತ ಹೇಳಿನೇ ಕಮೆಂಟ್ ಮಾಡ್ತೀರಾ. ಬಟ್ ಕೆಲವೊಬ್ರು ಇರ್ತಾವಲ್ಲ, ಇವಾಗ ಸೊಪ್ಪಲ್ಲಿ ಎಲ್ಲ ಚೆನ್ನಾಗಿರೋಕ್ಕೆ ಆಗತ್ತಾ, ಹುಳಗಳು ಇರ್ತವೆ ಅಂತ ಹುಳುಗಳು ಹೋಗಿ ಬೇರೆಯವ್ರ ಚಾನಲಲ್ಲಿ ನನ್ನ ಬಗ್ಗೆ ಹೇಳಿರೋದು ಆಯಿತಾ. ಕಣ್ಣಿಗೆ ಯಾರು ಬಟ್ಟೆ ಕಟ್ಕೊಳ್ಳಲ್ಲ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಆಮೇಲೆ ಪರ್ಸ್ನಲಾಗಿ ಯಾರು ಮಾತಾಡ್ತಾ ಇದಾರೆ ಅಂತ ಇಡೀ ಯೂಟ್ಯೂಬ್ಗೆ ಗೊತ್ತು. ನಿಮ್ಮೊಬ್ಬರನ್ನ ಬಿಟ್ಟು ಬೇರೆ ಯಾರು ಪರ್ಸ್ನಲಾಗಿ ಮಾತಾಡಿಲ್ಲ ಆ ಹುಡುಗಿಗೆ. ಆ ಹುಡುಗಿ ಮಾಡಿರೋ ತಪ್ಪನ್ನು ತೆಗೆದು ಮಾತಾಡಿದ್ದಾರೆ ಹೊರತು ಅವ್ರ ಥರ ಮಾತಾಡಿಲ್ಲ ಯಾರೂ, ಅದು ತಿಳ್ಕೊಳ್ಳಿ.
ಯಪ್ಪಾ, ನಾನು ಹಿಂಗೂ ಮಾತಾಡ್ಬೋದಾಗಿತ್ತಂತೆ ಈ ಅಮ್ಮಂಗೆ ಸಪೋರ್ಟಿವ್ ಆಗಿ, ಹಿಂಗೂ ಮಾತಾಡ್ಬೋದಿತ್ತು ಮೇಡಮ್ ನೀವು ಅಂತೆ. ನನಗೆ ನಿನಗೆ ಸಪೋರ್ಟ್ ಮಾಡೋ ಕರ್ಮ ಇಲ್ಲ ಗುರು, ನಿನಗೆ ಸಪೋರ್ಟ್ ಮಾಡೋ ನಂಗೆ ಇಷ್ಟು ಮನಸ್ಸು ಇಲ್ಲ. ನಿನ್ನಂಥವ್ರು ನನ್ನ ಹತ್ರನೂ ಬಿಟ್ಕೊಳ್ಳಲ್ಲ. ಯಾಕಂದರೆ ನೆಗೆಟಿವ್, ನೀವೆಲ್ಲ ನೆಗೆಟಿವ್ ಥಾಟ್ ಇರೋರನ್ನ ನನ್ನ ಹತ್ರನೂ ಬಿಡಿಸ್ಕೊಳ್ಳಲ್ಲ. ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೀವು ನಂಬೋದಿಲ್ಲ, ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಗೊತ್ತಾ ಪ್ರೀತಿಯಿಂದ ಅವ್ರ ಕಷ್ಟಗಳನ್ನು ಹೇಳ್ಕೊಳ್ಳೋಕ್ಕೆ. ಅವ್ರ ಹತ್ರನೂ ಅಷ್ಟೇ, ನಾನು ಒಂದು ಸತಿ ಅವ್ರ ವಾಯ್ಸ್ ನೋಟ್ ಕೇಳಿದ್ರೆ ಇವರು ಪಾಸಿಟಿವ್ ವೈಬಾ ನೆಗೆಟಿವ್ ವೈಬಾ ಅಂತ ನನ್ನ ಕ್ಷಣದಲ್ಲೇ ಗೊತ್ತಾಗ್ಬಿಡುತ್ತೆ. ಅಂಥವ್ರನ್ನ ಇಟ್ಕೋತೀನಿ, ಕೆಲವ್ರನ್ನ ಬಿಸಾಕ್ತಾ ಇರ್ತೀನಿ, ನಂಗೆ ಬೇಕಾಗೇ ಇಲ್ಲ. ನನ್ನ ಜೀವನ ಯಾವಾಗಲೂ ಪಾಸಿಟಿವ್ ಆಗಿ ಹೋಗಬೇಕು ಅಂದರೆ ನನ್ನ ಲೈಫಲ್ಲಿರೋರು ಪಾಸಿಟಿವ್ ಆಗೇ ಥಿಂಕ್ ಮಾಡೋರು ಇರಬೇಕು. ಹಿಂಗೂ ಹೇಳ್ಬೋದಿತ್ತು, ಹೆಂಗೆ ಹೇಳ್ಬೋದಿತ್ತಂತೆ, ಫಸ್ಟು ಅವ್ರು ಮಾತಾಡಿದ್ರಂತೆ, ಅದಕ್ಕೆ ಕೌಂಟ್ರ್ ವಿಡಿಯೋ ಆಗಿ ಇವ್ರು ಮಾಡಿದ್ದಾರೆ ಅಂತ ಹೇಳ್ಬೋದಿತ್ತಂತೆ. ನಾನು ಬಿಟ್ಕೊಡ್ಬಾರ್ದಾಗಿತ್ತಂತೆ. ಬಿಟ್ಕೊಡಕ್ಕೆ ನಿನ್ನೇನೋ ನಾನು ಇಟ್ಕೊಂಡಿದ್ದೀನಿ ನಮ್ಮ ತಾಯಿ, ನಿನಗೆ ಸೆರ್ಗಲ್ ಏನಾದರೂ ಗಂಟಾಕೊಂಡಿದ್ದೀನ? ನನಗೆ ನಿನ್ನಂಥವಳು ಸಹವಾಸ ಫ್ರೆಂಡ್ಶಿಪ್ ಬೇಡವೇ ಬೇಡ. ಇದು ಲಾಸ್ಟ್ ವಾರ್ನಿಂಗು. ಈ ವಿಡಿಯೋಗೂ ನೀನು ನನ್ನ ಕೌಂಟ್ರ್ ವಿಡಿಯೋ ಮಾಡಿದ್ರೆ ನಾನು ಅದೇನು ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಇವಾಗ ಅದೊಂದು ಸ್ವಲ್ಪ ನೀಟಾಗಿ ಹೇಳಿದ್ದೀನಿ ಅರ್ಥ ಆಗೋ ಥರ. ಇಲ್ಲ ನಾನು ಇದಕ್ಕೂ ಕೌಂಟ್ರ್ ವಿಡಿಯೋ ಮಾಡ್ತೀನಿ ಅಂತ ನೀನು ಮಾಡ ಹಾಕು, ಮುಂದಕ್ಕೆ ಗೊತ್ತಾಗುತ್ತೆ. ಆಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರೂ ಒಬ್ರಿಗೊಬ್ರು ಒಬ್ರಿಗೊಬ್ರು ದೂರಿ ಮಾತಾಡ್ತಾ ಇಲ್ಲ, ಓಕೆನಾ? ಎಲ್ಲರೂ ಧ್ವನಿ ಎತ್ತಿದ್ದೇನಕ್ಕೆ, ಸ್ಯಾರಿ ವಿಚಾರವಾಗಿ ಯಾರೂ ಜಗಳ ಆಡಬಾರ್ದು ಅಂತ ಹೇಳಿ. ಬಟ್ ಇಲ್ಲಿ ಏನಾಗ್ತಾ ಇದೆ, ತೀರಾ ಪರ್ಸ್ನಲ್ ತೊಗೊಂಡು ಹೋಗ್ತಾ ಇದ್ದಾರೆ, ತೀರಾ ಪರ್ಸ್ನಲ್ಲು. ಆಮೇಲೆ ಆ ಹುಡುಗಿ ರಿಪ್ಲೈ ಮಾಡೋದು ಹಾಗೆ ಇದೆ. ಅದು ಏನಾಗುತ್ತೆ, ಬೇರೆಯವ್ರಿಗೆ ಅದು ಕೆರಳಿಸುತ್ತೆ ಅಲ್ವಾ? ಸೊ ಅವ್ರು ಮಾಡ್ತಾ ಇದ್ದಾರಾ, ಇನ್ನು ಎಷ್ಟು ದಿನ ಮಾಡ್ತಾರೆ? ಸೆಲ್ಲರ್ಗೂ ಬೈಯರ್ಗೂ ಇರೋ ಪ್ರಾಬ್ಲಮ್ ಅವ್ರು ಸಾಲ್ವ್ ಮಾಡ್ಕೋತಾರೆ. ಇವಾಗ ನಮ್ದೇನಿದೆಯೋ ನಾವು ಮಾತಾಡಿದ್ದೀವಿ, ಅಷ್ಟಾದರೂ ಆ ಹುಡುಗಿ ಸಾರಿ ಕೇಳಲಿಲ್ಲ ಅಂದರೆ ನಾವು ಹೋಗಿ ಬಲವಂತವಾಗಿ ಇಲ್ಲಮ್ಮ ನೀನು ಕೇಳಲೇಬೇಕು ಅಂತ ಹೇಳೋಕ್ಕಾಗತ್ತಾ? ಅವ್ರವ್ರ ಮನ್ಸಿಗೆ ಅನಿಸ್ಬೇಕಲ್ವಾ? ಸೊ ಅನ್ನಿಸ್ದಾಗ ಸಾರಿ ಕೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದನ್ನು ನನಗೆ ಇನ್ನೂ ಡ್ರ್ಯಾಗ್ ಮಾಡೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಸೊ ನಾನು ಏನೋ ಅಂದ್ಕೊಂಡು ಒಂದು ಒಳ್ಳೆ ಉದ್ದೇಶದಿಂದ ವಿಡಿಯೋ ಮಾಡಿದೆ, ಬಟ್ ಹೀಗೆ ಕೆಲವೊಬ್ಬರಿಗೆ ನಾನು ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅನ್ನೋ ಥರ ನನಗೆ ಮೈಂಡ್ ವಾಶ್ ಮಾಡ್ತಾ ಇದ್ದೀರಲ್ಲ, ನನ್ನ ಹತ್ರ ನಡೆಯೋದೇ ಇಲ್ಲ. ಯಾರು ತಪ್ಪಿದ್ರೆ ನಾನು ತಪ್ಪು ಅಂತಲೇ ಹೇಳ್ತೀನಿ. ಆಮೇಲೆ ಗ್ರೂಪಿಸಮ್ ನೋಡಿ, ನಿಜವಾಗ್ಲೂ ಹೇಳ್ತೀನಿ ನಿಮ್ಮೆಲ್ರಿಗೂ, ಇಲ್ಲಿ ಯಾವುದೇ ಥರದ ಗ್ರೂಪಿಸಮ್ ನಡೀತಾ ಇಲ್ಲ. ಗ್ರೂಪಿಸಮ್ ನಡೆಯೋ ಹಂಗಿದ್ದಿದ್ರೆ ನಾನು ಆ ಅಮ್ಮಂಗೆ ಸಪೋರ್ಟ್ ಮಾಡಿ ಮಾತಾಡಬೇಕಿತ್ತು. ಓ ಮೇಡಮ್ ನೀವು ಮಾಡಿದ ಕರೆಕ್ಟು, ನೀವು ಸರಿಯಾಗಿದ್ದೀರಾ ಹಾಗೆ ಅಂತ. ಬಟ್ ನಂಗೆ ಅದು ತಪ್ಪು ಅನ್ನಿಸ್ತು, ಅದಕ್ಕೇನೆ ಹೇಳಿದ್ದೀನಿ. ಇಲ್ಲಿ ಯಾವುದು ಗ್ರೂಪ್ನ ಫಸ್ಟ್ ಆಫ್ ಆಲ್ ನನಗೆ ಯೂಟ್ಯೂಬಲ್ಲಿ ಫ್ರೆಂಡ್ಸ್ ತೀರಾ ಕಡಿಮೆ. ನನಗೆ ಯಾರು ಪಾಸಿಟಿವ್ ಅನಿಸ್ತಾರೋ ಅಂಥವ್ರನ್ನ ಮಾತ್ರ ನಾನು ಇಟ್ಕೊಳ್ಳೋದು, ಇಂಥವ್ರನ್ನೆಲ್ಲ ನಾನು ನನ್ನ ಲೈಫಲ್ಲಿ ಇಟ್ಕೊಳ್ಳೋದು ಇಲ್ಲ.
ಒಂಥರ ನೆಗೆಟಿವ್ ಸ್ಪ್ರೆಡ್ ಮಾಡೋರು ಅಂದರೆ ಇಂಥವರೇ ಇರಬೇಕು ಮೋಸ್ಟ್ಲಿ. ಆ ಅಮ್ಮನ ವೀಡಿಯೋ ಒಂದಾದರೂ ನೋಡಿಬಿಡಿ ಫ್ರೆಂಡ್ಸ್, ಎಲ್ಲ ಅವ್ರಿವ್ರ ಬಗ್ಗೆ ಕುತ್ಕೊಂಡು ಮಾತಾಡಿರೋದೆ. ಇವಾಗ ನಾನೇನು ಹೊಸಬ್ಳಲ್ಲ ಅವಳಿಗೆ, ಬಟ್ it's okay. ಇನ್ನು ಮುಂದೆ ಆದರೂ ಅವ್ರಿಗೆ ಅರ್ಥ ಆಗುತ್ತಾ ಗೊತ್ತಿಲ್ಲ, ಬಟ್ ಇದು ಕೌಂಟ್ರ್ ವೀಡಿಯೋ ಕೊಟ್ಟರೆ ವಾಪಸ್ ಇನ್ನೂ ತೀರಾ ಕೌಂಟ್ರ್ ಆಗಿ ನಾನು ಕೊಡ್ತೀನಿ, ಪರವಾಗಿಲ್ಲ. ಸೊ ಓಕೆ ಫ್ರೆಂಡ್ಸ್, if ನನ್ನ ಡೈಲಿ ವ್ಲಾಗ್ ನೋಡೋರಿಗೆ ಇದು ಬೋರ್ ಅನ್ಸಿದ್ರೆ I am really really sorry. ಯಾಕಂದರೆ ಇಂಥವ್ರು ಇರ್ತಾರೆ, ಮಾಡ್ತಾ ಇರ್ತಾರೆ, ಕೆರಳಿಸ್ತಾ ಇರ್ತಾರೆ. ಇಲ್ಲಿ ಯಾವುದೇ ಥರದ ಗ್ರೂಪಿಸಮ್ ನಡೀತಾ ಇಲ್ಲ, ಅದಕ್ಕೇ ಅವ್ರಿಗೂ ವಾಪಸ್ ಧ್ವನಿ ಎತ್ತಿದ್ದೀನಿ ನಾನು. ಅವ್ರ ಗ್ರೂಪಲ್ಲಿ ಇದ್ದಿದ್ದು ನೈಸಾಗಿ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ಬೋದಿತ್ತು, ಬಟ್ ನನಗೆ ಬೇಡ ಗುರು, ನನಗೆ ನಾನು ಇರೋದೇ ಹೀಗೆ, ಯಾರು ತಪ್ಪು ಅನ್ಸುತ್ತೋ ನಾನು ಹೇಳ್ತೀನಿ ಓಪನ್ ಆಗಿನೇ, ಅವರಿಂದ ನಂಗೆ ಏನಾಗಬೇಕಾಗಿಲ್ಲ, ಓಕೆನಾ? ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಆದರೂ ಚೇಂಜ್ ಆಗಿ ಅವ್ರಿವ್ರ ಬಗ್ಗೆ ಮಾತಾಡೋದು ಬಿಟ್ಟು ನಿಮ್ಮ ಡೈಲಿ ವ್ಲಾಗ್ ಏನಿದೆಯೋ, ಯೂಟ್ಯೂಬ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಎಲ್ರಿಗೂ ಒಂದು ಕಲ್ಸೋಕ್ಕೆ, ಕಲಿಯೋಕ್ಕೆ, ಕಲ್ಸೋಕ್ಕೆ. ಒಂದು ರೆಸಿಪಿ ವೀಡಿಯೋ ಮಾಡಿ ಹಾಕಿ ಅಥವಾ ಡೈಲಿ ವೀಡಿಯೋ ಮಾಡಿ ಹಾಕಿ. ಯಾಕೆ ಯಾವತ್ತು ಯಾವಾಗಲೂ ಹಿಂಗೆ ಕುತ್ಕೊಂಡು ವೀಡಿಯೋ ಹಾಕ್ತೀರಾ, ಯಾಕೆ ವ್ಯೂಸ್ ಹೋಗ್ತಾ ಇದೆ ಅಂತನಾ? ನಾ ಹೇಳ್ತೀನಲ್ಲ, ಇವಮ್ಮ ಮಾತಾಡೋದೇ ಮೋಸ್ಟ್ಲಿ ವ್ಯೂಸ್ಗೋಸ್ಕರ, ಬಟ್ ನಮ್ಗೆ ಹಾಗಿಲ್ಲ. ನಾವು ಮನ್ಸಾರ ಮಾಡ್ತೀವಿ, ಡೈಲಿ ವ್ಲಾಗು ಹಾಕ್ತೀವಿ. If in case ಈ ಥರ ವೀಡಿಯೋ ಮಾಡಬೇಕಂದ್ರೆ ನಾವು ಈ ಥರದ್ದು ವೀಡಿಯೋ ಮಾಡ್ತೀವಿ ಅಷ್ಟೇ. So thank you so much for watching friends. ಇಷ್ಟೇ ಇವತ್ತಿನ ವೀಡಿಯೋ. ಮೇ ಬಿ ಈ ಟಾಪಿಕ್ ಇಲ್ಲಿ ಮುಗಿದ್ರೆ ಸಾಕಪ್ಪ, ಇನ್ಯಾರೂ ನಂಗೆ ಕೌಂಟ್ರ್ ವೀಡಿಯೋ ಮಾಡೋದು ಬೇಡ ಅಂತ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್, ಅಷ್ಟು ತಲೆ ಕೆಟ್ಟೋಗ್ಬಿಟ್ಟಿದೆ. ಛೇ, ಓಕೆ ಫ್ರೆಂಡ್ಸ್, ಬಾಯ್. ನನ್ನ ಪ್ರೀತಿಸೋರ್ಗೆ ಗೊತ್ತು ನಾನೇನು ಅಂತ, ನಾನು ಅಂಥವ್ರಿಗೆ ತುಂಬಾ ಗ್ರೇಟ್ಫುಲ್ ಆಗಿರ್ತೀನಿ. Thank you.